ಜಿಬಿಎ ಎಲೆಕ್ಷನ್ಗೆ ರಣತಂತ್ರ ರೂಪಿಸಲು ದಳಪತಿಗಳು ಮುಂದಾಗಿದ್ದಾರೆ. ಮೈತ್ರಿ ನಡುವೆಯೇ ಶುರುವಾಗುತ್ತಾ ಜಿಬಿಎ ವಾರ್ ಅಂತ ಪ್ರಶ್ನೆ ಮೂಡ್ತಾ ಇದೆ. ಈ ಬಾರಿಯ ಜಿಬಿಎಯಲ್ಲಿ ಶುರುವಾಗುತ್ತಾ ಬಿಗ್ ಫೈಟ್? ಹಾಗಾದ್ರೆ ಮೈತ್ರಿ ಸ್ಪರ್ಧೆ ಬಗ್ಗೆ ಪಕ್ಷದ ನಾಯಕರ ಅಭಿಪ್ರಾಯ ಪಡೆದಿದ್ದಾರೆ ಹೆಚ್ಡಿಕೆ. ಎಲ್ಲಾ ವಾರ್ಡ್ಗಳಲ್ಲಿ ಅಭ್ಯರ್ಥಿಗಳ ಸ್ಪರ್ಧೆಗೆ ಜೆಡಿಎಸ್ ಚಿಂತನೆ ನಡೆಸಿದೆ. ಮುಂಬರುವ ಚುನಾವಣೆಗೆ ಮೈತ್ರಿ ಬೇಕಾ ಬೇಡವಾ ಅಂತ ಚರ್ಚೆ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈಗೇನು ಜಿಬಿಎ ಎಲೆಕ್ಷನ್ಗೆ ಮುಹೂರ್ತ ಫಿಕ್ಸ್ ಆಗಿದೆ. ಈ ಸಂದರ್ಭದಲ್ಲಿ ರಣತಂತ್ರ ರೂಪಿಸಲು ದಳಪತಿಗಳು ಮುಂದಾಗಿದೆ. ಹಾಗಾಗಿಯೇ ಈಗ ಮೈತ್ರಿ ನಡುವೆ ಶುರುವಾಗುತ್ತಾ ಜಿಬಿಎ ವಾರ್. ಯಾಕಂದ್ರೆ ಕಾರ್ಯಕರ್ತರಿರ್ಬೋದು, ಬೆಂಬಲ ಮಾಡುವಂತರು ಇರ್ಬೋದು, ಅವರುಗಳು ಟಿಕೆಟ್ ವಿಚಾರದಲ್ಲಿ ಮೈತ್ರಿ ಪಕ್ಷದಲ್ಲಿ ಬಿಗ್ ವಾರ್ ನಡೆಯುತ್ತಾ ಅಂತ ಪ್ರಶ್ನೆ ಮೂಡ್ತಾ ಇದೆ. ಮೈತ್ರಿ ಸ್ಪರ್ಧೆ ಬಗ್ಗೆ ಪಕ್ಷದ ನಾಯಕರ ಅಭಿಪ್ರಾಯ ಪಡೆದಿದ್ದಾರೆ ಹೆಚ್ಡಿಕೆ ಅಂತ ಹೇಳಲಾಗ್ತಾ ಇದೆ. ಎಲ್ಲಾ ವಾರ್ಡ್ಗಳಲ್ಲಿ ಅಭ್ಯರ್ಥಿಗಳ ಸ್ಪರ್ಧೆಗೆ ಇದೀಗ ಜೆಡಿಎಸ್ ಚಿಂತನೆ ಮಾಡ್ತಾ ಇದೆ. ಹಾಗಾಗಿ ಮುಂಬರುವ ಚುನಾವಣೆಗೆ ಮೈತ್ರಿ ಬೇಕಾ ಬೇಡವಾ ಅಂತ ಚರ್ಚೆ ನಡೆಸಲಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಬಿಜೆಪಿಯ ಕೆಲ ನಾಯಕರಿಂದ ಮೈತ್ರಿಗೆ ಅಪಸ್ವರ ಆಗಿದೆ. ಈ ಹಿನ್ನೆಲೆ ಗೊಂದಲ ಬೇಡ, ಎಲ್ಲದಕ್ಕೂ ಸಿದ್ಧರಾಗಿ ಅಂತ ಹೇಳ್ಬಿಟ್ಟು ಹೆಚ್ಡಿಕೆ ಅವರು ಕರೆ ಕೂಡ ಕೊಟ್ಟಿದ್ದಾರೆ. ಜಿಬಿಎ ಜೊತೆಗೆ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಆ ಚುನಾವಣೆಗೂ ಕೂಡ ಬಿಗ್ ಪ್ಲಾನ್ ಮಾಡ್ತಾ ಇದ್ದಾರೆ ದಳಪತಿಗಳು. ಎರಡು ಚುನಾವಣೆ ಫಲಿತಾಂಶ ಮೂಲಕ ಮೈತ್ರಿ ಮುಂದುವರಿಕೆಗೆ ನಿರ್ಧಾರ ಮಾಡಲಾಗುತ್ತೆ. ಒಂದು ವೇಳೆ ಮೈತ್ರಿ ಪಕ್ಷ ಗೆಲುವು ಸಾಧಿಸಿದ್ರೆ ನೋಡೋಣ ಮುಂದಿನ ದಿನಗಳಲ್ಲಿ, ಅಂದ್ರೆ ಮುಂದಿನ ಎಲೆಕ್ಷನ್ ಅಲ್ಲಿ ಮೈತ್ರಿ ಬೇಕಾ ಬೇಡವಾ ಅನ್ನೋದು ಫಲಿತಾಂಶದ ಮೇಲೆ ನಿರ್ಧಾರ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು 369 ವಾರ್ಡ್ಗಳಲ್ಲಿ ಸ್ಪರ್ಧೆಗೆ ಸಿದ್ಧರಾಗಿ ಅಂತ ಹೆಚ್ಡಿಕೆ ಅವರು ಕರೆ ಕೊಟ್ಟಿದ್ದಾರೆ. ಈಗಿನಿಂದಲೇ ಎಲ್ಲಾ ಸಿದ್ಧತೆ ಮಾಡ್ಕೊಳ್ತಾ ಇದೆ ಜೆಡಿಎಸ್. ಹಾಗೆ ಇಲ್ಲಿ ಒಂದು ಪ್ರಶ್ನೆ ಮೂಡ್ತಾ ಇದೆ, ಬಿಜೆಪಿ ನಾಯಕರಿಗೆ ಕೌಂಟರ್ ಕೊಡಲು ಸಿದ್ಧವಾದ ದಳಪತಿಗಳು ಹಾಗಾದ್ರೆ ಅಂತ ಪ್ರಶ್ನೆ ಮೂಡ್ತಾ ಇದೆ.